ಜಮ್ಮು-ಕಾಶ್ಮೀರದಲ್ಲಿ ಕೇಂದ್ರ ಸರ್ಕಾರವು ಪ್ರತ್ಯೇಕವಾದವನ್ನು ನಿಗ್ರಹಿಸಲು ಹಲವು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಇದಕ್ಕೆ ನಿದರ್ಶನ ಎಂಬಂತೆ ಪ್ರತ್ಯೇಕತಾವಾದಿ ನಾಯಕ Yasin Malik ನೇತೃತ್ವದ ಜಮ್ಮು ಹಾಗೆ Kashmir ಲಿಬರೇಷನ್ ಫ್ರಂಟ್ JKLF ban ಮೇಲಿನ ನಿಷೇಧವನ್ನ ಇನ್ನೂ 5 ವರ್ಷಗಳವರೆಗೆ ಕೇಂದ್ರ ಗೃಹ ಸಚಿವಾಲಯವು ವಿಸ್ತರಣೆ ಮಾಡಿದೆ. ಆ ಮೂಲಕ ಕಣಿವೆಯಲ್ಲಿ ಪ್ರತ್ಯೇಕತಾವಾದವನ್ನು ಹರಡುವಂತಹ ಹಿಂಸೆ, ದಾಳಿಗೆ ಪ್ರಚೋದನೆ ನೀಡುವ ಸಂಘಟನೆಗೆ ಅಂಕುಶವನ್ನ ಹಾಕಿದೆ. ಕಾನೂನು ಬಾಹಿರ ಚಟುವಟಿಕೆಗಳ ತಡೆ ಕಾಯ್ದೆ UAPA ಅಡಿಯಲ್ಲಿ JKLF ಮೇಲಿನ ನಿಷೇಧವನ್ನ ಕೇಂದ್ರ ಸರ್ಕಾರ 5 ವರ್ಷ ವಿಸ್ತರಣೆಯನ್ನ ಮಾಡಿದೆ. 2019ರಲ್ಲಿ ಕೇಂದ್ರ ಸರ್ಕಾರವು JKLF ಅನ್ನು ನಿಷೇಧಿಸಿತು. ನಿಷೇಧದ ಕುರಿತು ಕೇಂದ್ರ ಗೃಹ ಸಚಿವ Amit shah ಮಾಹಿತಿಯನ್ನು ನೀಡಿದ್ದಾರೆ. ಭಯೋತ್ಪಾದನೆ ವಿರುದ್ಧ Narendra Modi ಸರ್ಕಾರವು ಶೂನ್ಯ ಸಹಿಷ್ಣುತೆಯನ್ನು ಹೊಂದಿದೆ, ಅಂದ್ರೆ ಝೀರೋ ಟಾಲರೆನ್ಸ್ ಅನ್ನು ಹೊಂದಿದೆ. ಇದರ ಭಾಗವಾಗಿಯೇ Jammu Kashmir People's League JKPL, Mukhtar Ahmad Waza JKPL, Bashir Ahmad Tota JKPL, Ghulam Mohammed Khan JKPL, Aziz Sheikh ಸಂಘಟನೆಗಳನ್ನು ನಿಷೇಧಿಸಿದೆ ಹೀಗಂತ ಪೋಸ್ಟ್ ಮಾಡಿದ್ದಾರೆ. ಇದರ ಜೊತೆಗೆ JKLF ಮೇಲಿನ ನಿಷೇಧವನ್ನ ವಿಸ್ತರಿಸಲಾಗಿದೆ ಅಂತ ತಿಳಿಸಿದ್ದಾರೆ. Yasin Malik ಜಮ್ಮು ಕಾಶ್ಮೀರದ ಪ್ರಮುಖ ಪ್ರತ್ಯೇಕತಾವಾದಿಯಾಗಿದ್ದು, ಈತನಿಗೆ ದೆಹಲಿಯ ತಿಹಾರ್ ಜೈಲಿನಲ್ಲಿದ್ದಾನೆ. ಉಗ್ರರಿಗೆ ಹಣಕಾಸು ನೆರವು ನೀಡಿದ ಪ್ರಕರಣದಲ್ಲಿ ಈತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಈತನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಪ್ರಚೋದನೆ, ಕಲ್ಲು ತೂರಾಟಗಾರರಿಗೆ ಹಣಕಾಸು ನೆರವು ನೀಡ್ತಾ ಇದ್ದ. ಪಾಕಿಸ್ತಾನದ ಉಗ್ರ ಸಂಘಟನೆಗಳ ಜೊತೆಗೆ ಈತ ಸಂಪರ್ಕವನ್ನ ಹೊಂದಿದ್ದ ಎಂಬ ಆರೋಪವೂ ಇದೆ. ಕೇಂದ್ರ ಸರ್ಕಾರವು ಕಳೆದ 5 ವರ್ಷದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಹಲವು ಸಂಘಟನೆಗಳನ್ನ UAPA ಅಡಿಯಲ್ಲಿ ನಿಷೇಧಿಸಿದೆ. ಕೆಲ ದಿನಗಳ ಹಿಂದಷ್ಟೇ ಕೇಂದ್ರ ಸರ್ಕಾರವು ನಯೀಂ ಅಹ್ಮದ್ ಖಾನ್ ನೇತೃತ್ವದ ಜಮ್ಮು Kashmir ನ್ಯಾಷನಲ್ ಫ್ರಂಟ್ ಅನ್ನು 5 ವರ್ಷ ನಿಷೇಧಿಸಿತು. ದೇಶದ ಸಮಗ್ರತೆ, ಸಾರ್ವಭೌಮತ್ವ ಮತ್ತು ಭದ್ರತೆಗೆ ಪೂರ್ವಗ್ರಹ ಪೀಡಿತವಾದ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಫ್ರಂಟ್ ತೊಡಗಿದೆ ಅಂತ ಕೇಂದ್ರ ಗೃಹ ಸಚಿವಾಲಯವು ಕಾನೂನು ಬಾಹಿರ ಚಟುವಟಿಕೆಗಳ ತಡೆ ಕಾಯ್ದೆ UAPA ಅಡಿಯಲ್ಲಿ ನಿಷೇಧಿಸಿತು. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಪ್ರತ್ಯೇಕತಾವಾದಿ ಸಂಘಟನೆಯ ನಿಷೇಧವನ್ನ ಕೇಂದ್ರ ಸರ್ಕಾರ 5 ವರ್ಷ ವಿಸ್ತರಿಸಿದೆ.